Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಒಕ್ಕಲಿಗ ಸಂಘದ ರಾಜ್ಯಾಧ್ಯಕ್ಷ L Srinivas Zee Kannada News ಜೊತೆಗೆ ಮಾತನಾಡಿದ್ದಾರೆ. ಬಹಳ ಪ್ರಮುಖವಾಗಿ ಸಿಎಂ ಸ್ಥಾನವನ್ನ ಸಿದ್ದರಾಮಯ್ಯ ಬಿಟ್ಟುಕೊಡ್ಲೇಬೇಕು. ಡಿಕೆ ಶಿವಕುಮಾರ್ ಪಕ್ಷದ ವಿಚಾರವಾಗಿ ಬಹಳ ಶ್ರಮಿಸಿದ್ದಾರೆ. ಸಿದ್ದರಾಮಯ್ಯ ಅಧಿಕಾರ ಕೊಡೋದಿಲ್ಲ ಅನ್ನುವಂತಹ ಮಾತುಗಳು ಕೇಳ್ಬರ್ತಾ ಇದೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಡಿಕೆಶಿಗೆ ಅವಕಾಶವನ್ನ ಮಾಡಿಕೊಡ್ಲಿ, ಇಲ್ಲದಿದ್ರೆ ಪ್ರತಿಭಟನೆಯ ಎಚ್ಚರಿಕೆಯನ್ನ ನೀಡೋದಾಗಿಯೂ ಕೂಡ ಹೇಳಿದ್ದಾರೆ. ಈ ರೀತಿಯಾಗಿ ಒಕ್ಕಲಿಗ ಸಂಘದ ರಾಜ್ಯಾಧ್ಯಕ್ಷ ಶ್ರೀನಿವಾಸ್ ಜೊತೆಗೆ ನಮ್ಮ ಪ್ರತಿನಿಧಿ ಭವ್ಯ ಚಿಟ್ಚಾಟ್ ನಡೆಸಿದ್ದಾರೆ. ಬನ್ನಿ ನೋಡೋಣ.
ಮುಖ್ಯಮಂತ್ರಿ ಯಾರಾಗ್ಬೇಕು? ಈಗಾಗಲೇ ಸಿದ್ದರಾಮಯ್ಯ ಅವರು ಕೂಡ ಇದ್ದಾರೆ, ಆದ್ರೆ ಡಿ ಕೆಗೆ ಸ್ಥಾನವನ್ನ ಬಿಟ್ಕೊಡ್ಬೇಕನ್ನೋ ಕೂಗು ಕೂಡ ಕೇಳಿ ಬರ್ತಾ ಇರುವಂತದ್ದು. ಒಕ್ಕಲಿಗ ಸಂಘದ ರಾಜ್ಯಾಧ್ಯಕ್ಷ ಶ್ರೀನಿವಾಸ್ ಇದ್ದಾರೆ. ಸರ್, ಈಗಾಗಲೇ ಬಹಳಷ್ಟು ಚರ್ಚೆಗಳು ವ್ಯಕ್ತವಾಗ್ತಾ ಇದೆ. ಅಂದ್ರೆ ಈಗಾಗಲೇ ಒಂದ್ ಕಡೆ ದಲಿತ ಸಂಘ ಅಂದ್ರೆ ದಲಿತ ಸಂಘಟನೆಯವರು ನಮ್ಮ ನಾಯಕರು ಒಂದು ಸಿಎಂ ಆಗ್ಬೇಕಂತ ಪರಮೇಶ್ವರ್ ಆಗಿರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಆಗಿರ್ಬೋದು, ಇತರೆ ನಾಯಕರು. ಮತ್ತೊಂದ್ ಕಡೆ ನೀವು ಡಿ ಕೆ she ಆಗ್ಬೇಕಂತ. ನಿಜಕ್ಕೆ ಕೂಡ ಸಿದ್ದರಾಮಯ್ಯ ಅವರೇ ಕಂಟಿನ್ಯೂ ಆಗ್ಬೇಕಾ ಅಥವಾ ಅವ್ರ ಸ್ಥಾನವನ್ನ ಬಿಟ್ಕೊಡ್ಬೇಕಾ ಸರ್?
ಅಲ್ಲ, ಕಂಟಿನ್ಯೂ ಮಾಡ್ಬೇಕಾ ಬಿಟ್ಕೊಡ್ಬೇಕಾ ಅನ್ನೋದಕ್ಕಿಂತ ಮುಂಚಿತವಾಗಿ ಮುಖ್ಯವಾಗಿ ಹೈಕಮಾಂಡ್ ಅಲ್ಲಿ ಏನ್ ತೀರ್ಮಾನ ಆಗಿದೆ ಆ ರೀತಿ ನಡ್ಕೊಬೇಕು ಅಂತ ಎಲ್ಲರೂ ಹೇಳ್ತಾರೆ ಅಷ್ಟೇ.
ಹ್ಮ್ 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 ಓಕೆ
ಆ ರೀತಿ ನಡ್ಕೊಬೇಕು. ಯಾರೇ ಆಗ್ಲಿ, ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಸಾಹೇಬ್ ಆಗಿರ್ಬೋದು, ಹೈಕಮಾಂಡ್ ಅವರು ಏನ್ ತೀರ್ಮಾನ ಹಿಂದೆ ಏನ್ ಮಾತುಕತೆ ಆಗಿತ್ತು ಆ ರೀತಿನಲ್ಲಿ ತೀರ್ಮಾನ ಮಾಡ್ಕೊಂಡು ಹೈಕಮಾಂಡ್ ಏನ್ ಡಿಸೈಡ್ ಡಿಸೈಡ್ ಮಾಡ್ತಾ ಇತ್ತು ಆ ರೀತಿ ನಡ್ಕೊಬೇಕು ಅಷ್ಟೇ.
ಹ್ಮ್ ಹ್ಮ್ ಓಕೆ, ಸೊ ನಿಮ್ಮ ಪ್ರಕಾರ ಡಿ ಕೆ she ಅವರು ಮುಂದೆ ಸಿಎಂ ಆಗ್ಬೇಕಾ?
ಹೌದು, ನಮ್ಮ ಪ್ರಕಾರ ಅಲ್ಲ ಅವರು ಅಲ್ಲ ಅವರು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕಾದ್ರೆ ಎಷ್ಟು ಶ್ರಮ, ಈ ರಾಜ್ಯದ ಅಧ್ಯಕ್ಷರಾಗಿ ಎಷ್ಟು ಶ್ರಮ ಪಟ್ಟಿದ್ದಾರೆ, ಎಷ್ಟು ಕೆಲ್ ಕೆಲಸ ಮಾಡಿದ್ದಾರೆ, ಅದಕ್ಕೆ ಆ ಶ್ರಮ ಪಟ್ಟಂತವ್ರಿಗೆ ಫಲ ಸಿಗ್ಬೇಕಲ್ಲ.
ಹ್ಮ್ ಯಾಕೆ ಸರ್? ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿ ಅನ್ನೋದು ನಮ್ಮೆಲ್ಲರ ಅಭಿಲಾಷೆ.
ಸರ್, ಮತ್ತೊಂದ್ ಕಡೆ ನಿಮ್ಗೆ ಗೊತ್ತು, ಡಿ ಕೆ ಶಿವಕುಮಾರ್ ಒಂದ್ ವೇಳೆ ಸಿಎಂ ಆದ್ರೆ ಇಡಿ ಆಗಿರ್ಬೋದು, I T ಆಗಿರ್ಬೋದು, ಸಿಬಿಐ ಕೂಡ ಅವರ ಮೇಲೆ ಪ್ರಕರಣ ದಾಖಲು ಮಾಡಿಕೊಂಡು ಅಂದ್ರೆ ಅವರ ಮೇಲೆ ಮತ್ತೆ ದಾಳಿ ಮಾಡುವ ಸಾಧ್ಯತೆ ಇದೆ. ಸೊ ಈ ಸಂದರ್ಭದಲ್ಲಿ ಸರ್ಕಾರ ಅಲ್ಲೋಲ ಕಲ್ಲೋಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಮತ್ತೆ ಸಿದ್ದರಾಮಯ್ಯ ಅವರೇ ಕಂಟಿನ್ಯೂ ಆಗ್ಬೇಕು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು.
ನೋಡಿ, ಅವರು ಈಗ already I T B T ಇನ್ನೊಂದು ಇನ್ನೊಂದು ಎಲ್ಲ I E D ಎಲ್ಲ ಕೂಡ ಅವ್ರು ಎದುರಿಸಿ ಬಂದಿರ್ತಕ್ಕಂಥವ್ರು, ಅವ್ರಿಗೇನು ಹೊಸದೇನಲ್ಲ.
ಹ್ಮ್
ಅವ್ರು ಅಂಥದಕ್ಕೆಲ್ಲ ಏನ್ ತಲೆ ಕೆಡಿಸ್ಕೊಳ್ಳಲ್ಲ. ಹಂಗಾದ್ರೆ ಇದ್ರೆ ಅದನ್ನ ಫೈಟ್ ಮಾಡ್ತಾರೆ, ಅವ್ರು ಫೇಸ್ ಮಾಡ್ತಾರೆ.
ಓಕೆ, ನಿಮ್ಮ ಸಂಘಟನೆಯಿಂದ ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗದೆ ಹೋದ್ರೆ ಏನ್ ನಿಮ್ಮ ಮುಂದಿನ ಹೋರಾಟ ಇರುತ್ತೆ?
ನಮ್ಮ ಸಮುದಾಯದ ಎಲ್ಲ ಮುಖಂಡರು ಸ್ವಾಮೀಜಿಗಳ ನೇತೃತ್ವದಲ್ಲಿ ದೊಡ್ಡದಾದಂಥ ಪ್ರತಿಭಟನೆಯನ್ನು ಮಾಡ್ತೀವಿ.
ಓಕೆ, ಎಸ್, ನೋಡಿದ್ರಲ್ಲ, ಅಂದ್ರೆ ಮುಂಬರುವಂತಹ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಸಿಎಂ ಮಾಡ್ಲೇಬೇಕು ಅನ್ನೋ ಪಟ್ಟನ್ನ ಒಕ್ಕಲಿಗ ಸಂಘದವರು ಕೂಡ ಮುಂದಿಟ್ಟಿರುವಂತದ್ದು. ಬೆಂಗಳೂರಿಂದ ಭವ್ಯ ಸುನಿಲ್, Zee Kannada News.